4 ರನ್ನಿಂಗ್ ಕಾಯಿಲು, 2 ಸ್ಟಾರ್ಟಿಂಗ್ ಕಾಯಿಲು. ನೆಕ್ಸ್ಟ್ 4 + 3 ಆಗಿರ್ಬೋದು, 4 + 3 ಆಗಿರ್ಬೋದು, 4 ರನ್ನಿಂಗ್ ಆಗಿರ್ಬೋದು, 3 ಸ್ಟಾರ್ಟಿಂಗ್ ಆಗಿರ್ಬೋದು. ಇದು V4 submersible ಮೋಟಾರಿನ ವೈಂಡಿಂಗ್ ಡಿಸೈನ್ಸ್ಗಳು. ಮುಂದಿನ ದಿನಗಳಲ್ಲಿ ಈ ಒಂದು ಡಯಾಗ್ರಾಮ್ಸ್ಗಳನ್ನು ನಾನು ಈ ವಿಡಿಯೋಗಳ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆನಾ? 3 3 ಡಿಸೈನ್ ಹೆಂಗಿರುತ್ತೆ, 4 2 ಡಿಸೈನ್ ಆಫ್ motor ಹೆಂಗಿರುತ್ತೆ, 4 3 ಡಿಸೈನಿಂದ ಹೆಂಗಿರುತ್ತೆ ಅನ್ನೋದನ್ನು ಮುಂದಿನ ವೀಡಿಯೋಸ್ಗಳಲ್ಲಿ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಓಕೆ, ಈಗ ನಮಗೆ ಈ ಮೂರು ಡಿಸೈನ್ಸ್ಗಳು ಮೋಟ್ರ್ನಲ್ಲಿ ಎಷ್ಟು HP ಯಲ್ಲಾದರೂ ಬರ್ಬೋದು. ನಾನು ಅವಾಗಲೇ ಹೇಳ್ದಾಗೆ 1 HP ಮೋಟ್ರ್ನಲ್ಲಾದರೂ ಬರ್ಬೋದು, 2 HP ಮೋಟ್ರ್ನಲ್ಲಾದರೂ ಬರ್ಬೋದು, ಅಥವಾ 3 HP ಯಲ್ಲಾದರೂ ಯಾವ ಡಿಸೈನ್ ಬೇಕಾದರೂ ಬರ್ಬೋದು. ಇದು ನಮಗೆ ಗೊತ್ತಿರ್ತಕ್ಕಂಥದ್ದು. ಪ್ರಾಕ್ಟಿಕಲಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕಲಿತಾ ಇದ್ದೀವಿ. ಈಗ ವೈಂಡಿಂಗ್ನಲ್ಲಿ ಯಾವ್ಯಾವ ಥರದ ವೈಂಡಿಂಗ್ ಇದೆ ಅನ್ನೋದು ನಮಗೆ ಬೇಕು. ಡಿಸೈನ್ ಗೊತ್ತಾಯಿತು, HP ಗೊತ್ತಾಯಿತು, ವೈಂಡಿಂಗ್ನಲ್ಲಿ ಯಾವ್ಯಾವ ವೈಂಡಿಂಗ್ ಕಾಯಿಲ್ಸ್ಗಳಿದೆ ಅದು ನಮಗೆ ಗೊತ್ತಿರಬೇಕು. ಅದನ್ನು ನಾವು ಯಾವ ರೀತಿ ಕನೆಕ್ಷನ್ ಹಾಕಿರಬೇಕು ಗೊತ್ತಿರಬೇಕು. ಅದಾದ ನಂತರ ವೈಂಡಿಂಗ್ ಎಲ್ಲ ಮಾಡಿದ ನಂತರ ನಾವು ಕೇಬಲ್ ಕನೆಕ್ಷನ್ ಮಾಡುವುದು ಹೇಗೆ ಅದನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಸೊ ಈ ಒಂದು ಮೋಟಾರ್ಸ್ಗಳಲ್ಲಿ ಎರಡು ರೀತಿಯಾದ ವೈಂಡಿಂಗ್ಸ್ ಇರುತ್ತೆ. ಅದನ್ನು ನಾವು ರನ್ನಿಂಗ್ ವೈಂಡಿಂಗ್ ಕಾಯಿಲ್ಸ್ಗಳಿರುತ್ತೆ. ಏನಿರುತ್ತೆ ರೀ? ರನ್ನಿಂಗ್ ವೈಂಡಿಂಗ್ ಕಾಯಿಲ್ಸ್ಗಳಿರುತ್ತೆ. ಇನ್ನೊಂದು ಯಾವುದಿರುತ್ತೆ? ಸ್ಟಾರ್ಟಿಂಗ್ ವೈಂಡಿಂಗ್ ಕಾಯಿಲ್ಗಳಿರುತ್ತೆ. ನಮಗೆ ರನ್ನಿಂಗ್ ವೈಂಡಿಂಗ್ ಹೆಂಗೆ ಕಾಯಿಲ್ ಇರ್ತವೆ, ಸ್ಟಾರ್ಟಿಂಗ್ ಎಂಡಿಂಗ್ ಕಾಯಿಲ್ಸ್ಗಳು ಹೆಂಗಿರುತ್ತೆ ಅಂತ ಹೇಳಿ ನಿಮಗೆ ನಮ್ಮ ಒಂದು ಐ ಬಟನ್ನಲ್ಲಿ ಕಾಣ್ತಾ ಇದೆ. ಆ ಒಂದು ವಿಡಿಯೋವನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ರನ್ನಿಂಗ್ ವೈಂಡಿಂಗ್ ಅಂದರೆ ಏನು, ಸ್ಟಾರ್ಟಿಂಗ್ ವೈಂಡಿಂಗ್ ಅಂದರೆ ಏನು ಅನ್ನೋದ್ರ ಒಂದು ಬಗ್ಗೆ ವಿಡಿಯೋ ಮಾಡಿದ್ದೀವಿ. ಅದು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಈಗ ಇಲ್ಲಿ ರೆಡ್ ಕಲರ್ನಲ್ಲಿ ಕಾಣ್ತಕ್ಕಂಥದ್ದು ರನ್ನಿಂಗ್ ವೈಂಡಿಂಗ್ ಆಗಿದೆ. ಅದನ್ನು ನಾನು RW ಅಂತ ಬರಿತೀವಿ. ನೀವು ಯಾವುದೇ ಪುಸ್ತಕವನ್ನು ತೆಗೆದುಕೊಂಡು ಅಥವಾ ಯಾವುದೇ ಪುಸ್ತಕವನ್ನು ತಗೊಂಡ್ಕೊಂಡು ಓದ್ತಾ ಇದ್ದರೆ ಅಲ್ಲಿ RW ಅಂತ ಬರೆದಿರ್ತಾರೆ.
ಅಥವಾ MW ಅಂತ ಬರೆದಿರ್ತಾರೆ. ಸೊ ಅವಾಗ ನೀವು ಅದನ್ನು ಗಮನವಿಟ್ಟು ನೋಡಬೇಕಾಗ್ತದ. ಅದು ರನ್ನಿಂಗ್ ವೈಂಡಿಂಗ್ ಅಂತ ಕರಿತೀವಿ. RW ಅಂತ ಅಂದ್ರೇನು? ರನ್ನಿಂಗ್ ವೈಂಡಿಂಗ್ ಅಂತ ಕರಿತೀವಿ. ಇನ್ನೊಂದು ವೈಂಡಿಂಗಿಗೆ ನಾವು SW ಅಂತ ಕರಿತೀವಿ, SW ಅಂತ ಕರಿತೀವಿ, SW ಅಂತ ಕರಿತೀವಿ. ಓಕೆ, ಸೊ ಸಾರಿ, ಇದು ಹಿಂಗಾಗ್ಬಿಡ್ತು, ಹಿಂಗೆ ಜಾಸ್ತಿ ಇದೆ ಅದರಲ್ಲಿ. ಹಾಂ, ಓಕೆ, ಇದನ್ನು ನಾವು SW ಅಂತ ಕರಿತೀವಿ. ಅಂದರೆ ರನ್ನಿಂಗ್ ವೈಂಡಿಂಗ್, ಸ್ಟಾರ್ಟಿಂಗ್ ವೈಂಡಿಂಗ್, ಹೌದಲ್ವಾ? ಸೊ ಈಗ ನಾವು ಇದಕ್ಕೆ ರನ್ನಿಂಗ್ ವೈಂಡಿಂಗ್ಗಳ ಎಂಡ್ಗಳನ್ನು ನಾವು ಆಲ್ರೆಡಿ ಜೋಡಿಸ್ಬಿಟ್ಟಿದ್ದೀವಿ. ಯಾವುದೇ ಮೋಟರ್ಸ್ಗಳಲ್ಲಿ, ಸಿಂಗಲ್ ಫೇಸ್ ಮೋಟರ್ಸ್ಗಳಲ್ಲಿ ವೈಂಡಿಂಗ್ ಮಾಡಿದ ನಂತರ ಗುಂಪಿನಿಂದ ಗುಂಪಿಗೆ ನಾವು ಪ್ಯಾರಲಲ್ ಕನೆಕ್ಷನ್ ಮಾಡಬೇಕಾಗ್ತದೆ. ನೋಡಿ, ಎಂಡಿಂದ ಎಂಡಿಗೆ ನಾವು ಕನೆಕ್ಷನ್ ಮಾಡಿದ್ದೀವಿ. ಸ್ಟಾರ್ಟ್ ಸ್ಟಾರ್ಟ್ಗಳು ನಮಗೆ ಉಳಿದಿದೆ, ರನ್ನಿಂಗಿನ ಸ್ಟಾರ್ಟ್ ಸ್ಟಾರ್ಟ್ ಉಳಿದಿದೆ, ಸ್ಟಾರ್ಟ್ ಸ್ಟಾರ್ಟ್ ಉಳಿದಿದೆ. ಹಾಗೆ ಸ್ಟಾರ್ಟಿಂಗ್ನಲ್ಲೂ ಕೂಡ ನಾವು ಎಂಡ್ ಎಂಡ್ಗಳನ್ನು ಜೋಡಿಕೆ ಮಾಡಿದ್ದೀವಿ. ನೋಡಿ, ಎಂಡ್ ಎಂಡ್ಗಳನ್ನು ಜೋಡಣೆ ಮಾಡಿದ್ದೀವಿ. ಈಗ ನಮ್ಮ ಸ್ಟಾರ್ಟಿಂಗ್ನಲ್ಲೂ ಕೂಡ ಸ್ಟಾರ್ಟ್ ಸ್ಟಾರ್ಟ್ ಉಳಿದಿದೆ, ಸ್ಟಾರ್ಟ್ ಸ್ಟಾರ್ಟ್ ಉಳಿದಿದೆ. ಈಗ ವೈಂಡಿಂಗ್ ಮಾಡಿದ ನಂತರ ನಾವಿದಕ್ಕೆ ನೇಮಿಂಗ್ ಮಾಡ್ತೀವಿ. ಏನು ಮಾಡ್ತೀವಿ? ನೇಮಿಂಗ್ ಮಾಡ್ತೀವಿ. ಯಾವ ರೀತಿ? ರನ್ನಿಂಗ್ ವೈಂಡಿಂಗ್ ಕಾಯಿಲ್ಸ್ಗಳಿಗೆ ನಾವು R1 R2 ಅಂತ ಕರಿತೀವಿ. R1 R2 ಅಂತ ಕರಿತೀವಿ. ನೋಡಿ, ಇಲ್ಲಿ ಇದನ್ನು ನಾವು R1 and R2 ಅಂತ ಕರಿತೀವಿ. ಕಾರಣ ಇಷ್ಟೇ, ನಮಗೆ RYB ಹಾಕಬೇಕು. V4 ಮೋಟ್ರ್ನಲ್ಲಿ ಕೇಬಲ್ ಕನೆಕ್ಷನ್ ಕೊಡುವಾಗ ಈ 4 ವೈರ್ಗಳು ಹೋಗಿ 3 ವೈರ್ಗಳಾಗಬೇಕು. ಅದನ್ನು ನಾವಿವತ್ತು ಹೇಳ್ತಾ ಇದ್ದೀವಿ. ಹಾಗೆಯೇ ಸ್ಟಾರ್ಟಿಂಗ್ನಲ್ಲಿ S1 and S2 ಅಂತ ಬರೀಬೇಕು. ನಾವಿಲ್ಲಿ ಪತ್ತೆ ಹಚ್ಕೋಬೇಕು. ನೋಡಿ, ಇದು S1, ಇದನ್ನು ನಾವು S2. Sir, ಇಲ್ಲೇ ಯಾಕೆ S1 ಬರೆದ್ರಿ? ಅದು ಮೋರ್ ಇಂಪಾರ್ಟೆಂಟ್. ಇಲ್ಲಿ ಬರಿಬೋದಿತ್ತಲ್ವಾ? ಅಂದರೆ ನೋಡಿ, ನಾವು ವೈಂಡಿಂಗ್ ಮಾಡುವಾಗ ಲೆಫ್ಟ್ ಟು ರೈಟ್ ವೈಂಡಿಂಗ್ ಮಾಡ್ತೀವಿ, ಲೆಫ್ಟ್ ಟು ರೈಟ್ ವೈಂಡಿಂಗ್ ಮಾಡ್ತೀವಿ. ಕಾರಣ ಇಷ್ಟೇ, ಮೊದಲು ಸ್ಟಾರ್ಟನ್ನು ಕೂರಿಸ್ತೀವಿ, ಕೊನೆಯಲ್ಲಿ ಎಂಡನ್ನು ಕೂರಿಸ್ತೀವಿ. ಆ ಕಾರಣದಲ್ಲಿ R1 ಆದ ನಂತರ ಮುಂದಿನ ಕಾಯಿಲಿನ ಸ್ಟಾರ್ಟ್ ಟರ್ಮಿನಲ್ S1 ಆಗಿರಲೇಬೇಕು.